ವರ್ಷಕಾಲವು ಪ್ರಾರಂಭವಾಯಿತು. ಎಲ್ಲೆಲ್ಲೂ ಮಳೆಗರೆಯಲು ಪ್ರಾರಂಭವಾಯಿತು. ಅರಣ್ಯವೆಲ್ಲ ನೀರಿನಿಂದ ತುಂಬಿ ಹೋಯಿತು. ಅರಣ್ಯಕ್ಕೆ ವಿಶೇಷ ಸೊಬಗು ಬಂದಂತೆ ಭಾಸವಾಗುತ್ತಿತ್ತು. ಸರಸ್ವತಿ ನದಿಯ ತೀರದಲ್ಲಿ ಪಾಂಡವರು ಆ ರಾತ್ರಿಯನ್ನು ಕಳೆದರು. ಧೌಮ್ಯರು, ದ್ರೌಪದಿ, ಬ್ರಾಹ್ಮಣರು, ಸೂತರು, ಸೇವಕರೊಡನೆ ಕಾಮ್ಯಕವನಕ್ಕೆ ಪ್ರಯಾಣ ಮಾಡಿದರು. ಕಾಮ್ಯಕವನವನ್ನು ಬಂದು ಸೇರಿ ಅಲ್ಲಿದ್ದ ಋಷಿಗಳೊಡನೆ ವಾಸ ಮಾಡುತ್ತಿದ್ದರು. ಒಂದು ದಿನ ಶ್ರೀಕೃಷ್ಣನು ಸತ್ಯಭಾಮೆಯೊಡನೆ ಪಾಂಡವರ ಆಶ್ರಮಕ್ಕೆ ಆಗಮಿಸಿದನು. ಪರಸ್ಪರ ಕುಶಲ ಸತ್ಕಾರಗಳಾದವು. ಅರ್ಜುನನು ಸಕಲ ವಿಧ ಮಹಾಸ್ತ್ರಗಳನ್ನು ಪಡೆದು ಬಂದದ್ದನ್ನು ತಿಳಿದು ಶ್ರೀಕೃಷ್ಣನು ಹರ್ಷಿತನಾದನು. ದ್ರೌಪದಿಯನ್ನು ಕಂಡು ಅವಳನ್ನು ಅಭಿನಂದಿಸಿ ತನ್ನ ಮಕ್ಕಳೊಡನೆಯೇ ಅವಳ ಐದು ಪುತ್ರರು ಧನುರ್ವಿದ್ಯೆಯನ್ನು ಕಲಿಯುತ್ತಿರುವ ವಿಚಾರವನ್ನು ತಿಳಿಸಿದನು. ಶ್ರೀಕೃಷ್ಣ, ದ್ರೌಪದಿ, ಪಾಂಡವರು ಸಂಭಾಷಿಸುತ್ತಿದ್ದಾಗ ಅಲ್ಲಿಗೆ ಮಾರ್ಕಂಡೇಯ ಮಹರ್ಷಿಗಳು ಆಗಮಿಸಿದರು. ಸಹಸ್ರಾರು ವರ್ಷಗಳ ವಯಸ್ಸಾಗಿದ್ದರೂ ಮಾರ್ಕಂಡೇಯರು ಇಪ್ಪತ್ತೈದು ವರ್ಷದ ಯುವಕನಂತೆ ಕಾಣುತ್ತಿದ್ದರು. ಬ್ರಾಹ್ಮಣರು, ಶ್ರೀಕೃಷ್ಣ, ಪಾಂಡವರು, ದ್ರೌಪದಿ ಎಲ್ಲರೂ ಮಾರ್ಕಂಡೇಯರನ್ನು ಸ್ವಾಗತಿಸಿ ಸತ್ಕರಿಸಿದರು. ಅಷ್ಟರಲ್ಲಿ ನಾರದರು ಪಾಂಡವರನ್ನು ನೋಡಲು ಅಲ್ಲಿಗೆ ಬಂದರು. ಎಲ್ಲರೂ ನಾರದ ಮಹರ್ಷಿಗಳನ್ನು ಸ್ವಾಗತಿಸಿದರು. ಎಲ್ಲರೂ ಉಪಸ್ಥಿತರಾದ ನಂತರ ಯುಧಿಷ್ಠಿರನು ಮಾರ್ಕಂಡೇಯರನ್ನು ಕುರಿತು, ಮಹರ್ಷಿ, ನಾನು ಧರ್ಮ ಮಾರ್ಗದಲ್ಲಿಯೇ ಇರುತ್ತಿದ್ದರೂ ನನ್ನ ಸಕಲ ಸುಖ ಉಪಭೋಗಗಳು ತಪ್ಪಿವೆ. ಆದರೆ ಧೃತರಾಷ್ಟ್ರನ ಮಕ್ಕಳು ಅಭಿವೃದ್ಧಿ ಹೊಂದುತ್ತಿದ್ದಾರೆ. ಇದಕ್ಕೆ ಕಾರಣ ತಿಳಿಯುತ್ತಿಲ್ಲ ಎಂದನು. ಆಗ ಮಾರ್ಕಂಡೇಯರು, ಯುಧಿಷ್ಠಿರ, ನೀವು ದೇವತೆಗಳ ಕಾರ್ಯವನ್ನು ಪೂರೈಸಬೇಕೆಂದೇ ಈ ಜನ್ಮಗಳನ್ನು ತಾಳಿದ್ದೀರಿ. ಇಂದಿನ ಕ್ಲೇಶವನ್ನು ನೆನೆದು ಹತಾಶನಾಗಬೇಡ. ನಿನ್ನ ಧರ್ಮನಿಷ್ಠೆಯು ಉತ್ತಮ ಫಲವನ್ನೇ ನೀಡುತ್ತದೆ. ಮುಂದೆ ಒಳ್ಳೆಯ ದಿನಗಳನ್ನು ಕಾಣುತ್ತೀರಿ ಎಂದರು. ಮಾರ್ಕಂಡೇಯರು ಪಾಂಡವರೊಡನೆಯೇ ಇರುತ್ತಾ ಅವರ ಅಪೇಕ್ಷೆಯಂತೆ ಅನೇಕ ಕಥೆಗಳನ್ನು, ಧಾರ್ಮಿಕ ವಿಚಾರಗಳನ್ನು ಶ್ರೀಕೃಷ್ಣನ ಸಾನ್ನಿಧ್ಯದಲ್ಲಿ ಹೇಳುತ್ತಿದ್ದರು. ಒಂದು ದಿನ ಪಾಂಡವರು ಬ್ರಾಹ್ಮಣರೊಡನೆ ಮಾತುಕತೆಗಳಲ್ಲಿ ತೊಡಗಿದ್ದರು. ದ್ರೌಪದಿ, ಸತ್ಯಭಾಮರು ಬೇರೆ ಒಂದು ಜಾಗದಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಆ ರಾಜಕುಮಾರಿಯರು ಹಾಸ್ಯ ವಿನೋದಗಳಲ್ಲಿ ತೊಡಗಿದ್ದರು. ಪ್ರಾಸಂಗಿಕವಾಗಿ ಮಾತನಾಡುತ್ತಾ ಸತ್ಯಭಾಮೆಯು ದ್ರೌಪದಿಯನ್ನು ಕೇಳಿದಳು, ದ್ರೌಪದಿ, ಪರಾಕ್ರಮಿಗಳಾದ ನಿನ್ನ ಐದು ಜನ ಪತಿಗಳನ್ನು ಹೇಗೆ ನಿನ್ನ ವಶ ಮಾಡಿಕೊಂಡಿರುವೆ? ನಿನ್ನ ವಿಷಯದಲ್ಲಿ ಅವರುಗಳು ಎಂದೂ ಕೋಪ ಮಾಡಿಕೊಳ್ಳುವುದಿಲ್ಲ. ನಿನ್ನ ಮನಸ್ಸನ್ನು ತಿಳಿದು ಅದಕ್ಕೆ ತಕ್ಕಂತೆ ಕಾರ್ಯ ಮಾಡುತ್ತಾರೆ. ಇದರ ರಹಸ್ಯವೇನು? ಇದಕ್ಕಾಗಿ ಯಾವುದಾದರೂ ವ್ರತ ಅಥವಾ ತಪಸ್ಸನ್ನು ಆಚರಿಸಿದೆಯಾ? ಕಾಮಶಾಸ್ತ್ರದ ರೀತಿ ಯಾವುದಾದರೂ ತಂತ್ರವನ್ನು ಉಪಯೋಗಿಸುವೆಯಾ? ಅಥವಾ ನಿನ್ನ ರೂಪವೇ ಇದಕ್ಕೆಲ್ಲ ಕಾರಣವೇ? ಹೇಳು ಎಂದಳು. ದ್ರೌಪದಿಯು, ಸತ್ಯಭಾಮೆ, ನೀನು ಹೇಳಿದ ವಿಚಾರಗಳು ಕೇವಲ ಕುತ್ಸಿತರಾದ ಸ್ತ್ರೀಯರಿಗೆ ಸರಿಹೊಂದುತ್ತವೆ. ಅಂಥವರ ಪತಿಯು ಯಾವಾಗಲೂ ಉದ್ವಿಗ್ನನಾಗಿ ಶಾಂತಿಯನ್ನು ಕಳೆದುಕೊಂಡಿರುತ್ತಾನೆ. ನಾನು ನನ್ನ ಪತಿಗಳು ಈ ರೀತಿ ಅನ್ಯೋನ್ಯವಾಗಿರುವುದಕ್ಕೆ ಕಾರಣ ನಾನು ಅವರಲ್ಲಿ ಇಟ್ಟಿರುವ ಪ್ರೀತಿ, ಆದರ, ಗೌರವಗಳು. ಪತಿ ಸೇವೆ ಮಾಡುವವಳಿಗೆ ಅಹಂಕಾರ, ಕಾಮ, ಕ್ರೋಧಗಳು ಇರಕೂಡದು.
ನಾನು ಪತಿ ಶುಶ್ರೂಷೆ ಮಾಡುವಾಗ ನಿಯತ ಮನಸ್ಸುಗಳಾಗಿರುತ್ತೇನೆ, ಬಹಳ ಜಾಗರೂಕಳಾಗಿರುತ್ತೇನೆ. ಆರ್ಯೆಯಾದ ನನ್ನ ಅತ್ತೆ ಕುಂತಿದೇವಿಯನ್ನು ಸ್ನಾನ, ಪಾನ, ಭೋಜನ, ವಸ್ತ್ರಗಳಿಂದ ಉಪಚರಿಸುತ್ತೇನೆ. ಪಾಂಡವರ ಸೇವೆಯಲ್ಲಿ ಸದಾ ತೊಡಗಿರುತ್ತೇನೆ ಎಂದಳು. ಹೀಗೆಯೇ ಕೆಲವು ದಿನಗಳು ಕಳೆದವು. ಶ್ರೀಕೃಷ್ಣನು ಮಾರ್ಕಂಡೇಯರು, ಬ್ರಾಹ್ಮಣರು ಪಾಂಡವರೊಡನೆ ಕೆಲವು ದಿನಗಳನ್ನು ಕಳೆದು ದ್ವಾರಕೆಗೆ ಹಿಂತಿರುಗಿದನು. ಪಾಂಡವರು ದ್ವೈತ ಸರೋವರದ ಬಳಿ ಬಿಡಾರ ಮಾಡಿ ಸಂತೋಷವಾಗಿ ಕಾಲ ಕಳೆಯುತ್ತಿದ್ದರು. ಅವರನ್ನು ನೋಡಲು ಅನೇಕ ಜನ ತಪಸ್ವಿಗಳು, ಋಷಿಗಳು ಬಂದು ಹೋಗುತ್ತಿದ್ದರು. ಬಂದ ಜನರನ್ನು ಪಾಂಡವರು ಆದರದಿಂದ ಸ್ವಾಗತಿಸಿ ಸತ್ಕರಿಸುತ್ತಿದ್ದರು. ಒಂದು ದಿನ ಕಥಾ ಪ್ರವಚನ ನಿಷ್ಣಾತನಾದ ಒಬ್ಬ ಬ್ರಾಹ್ಮಣನು ಪಾಂಡವರ ಆಶ್ರಮಕ್ಕೆ ಆಗಮಿಸಿದನು. ಪಾಂಡವರು ಅವನನ್ನು ಸ್ವಾಗತಿಸಿ ಸತ್ಕಾರ ನೀಡಿದರು. ಆ ಬ್ರಾಹ್ಮಣನು ಪಾಂಡವರ ಅಂದಿನ ದುಸ್ಥಿತಿಯನ್ನು ಮನಗಂಡನು. ಸ್ವಲ್ಪ ಕಾಲ ಅಲ್ಲಿ ಕಳೆದು ಪಾಂಡವರಿಂದ ಬೀಳ್ಕೊಡಲ್ಪಟ್ಟು ಅಲ್ಲಿಂದ ಹೊರಟನು. ಊರುಗಳನ್ನು ಸುತ್ತುತ್ತಾ ಒಂದು ದಿನ ಹಸ್ತಿನಾಪುರವನ್ನು ಸೇರಿದನು. ಅಲ್ಲಿ ಧೃತರಾಷ್ಟ್ರನನ್ನು ಸಂಧಿಸಿದನು. ಕುಶಲ ಪ್ರಶ್ನೆಗಳಾದ ನಂತರ ಪ್ರಾಸಂಗಿಕವಾಗಿ ಆ ಬ್ರಾಹ್ಮಣನು ಧೃತರಾಷ್ಟ್ರನಿಗೆ ಪಾಂಡವರ ಸ್ಥಿತಿಗತಿಗಳನ್ನು ವಿವರಿಸಿ ಹೇಳಿದನು. ಪಾಂಡವರು ಕಷ್ಟಪಡುತ್ತಿರುವುದನ್ನು ಕೇಳಿ ಧೃತರಾಷ್ಟ್ರನು ದುಃಖಪಟ್ಟನು. ತನ್ನಿಂದಲೇ ಪಾಂಡವರು ಕಷ್ಟಕ್ಕೆ ಒಳಗಾಗಿದ್ದಾರೆಂದು ತಿಳಿದು ಕೊರಗಿದನು. ಹಾಗೆಯೇ ಅರ್ಜುನನು ಸಶರೀರನಾಗಿ ಸ್ವರ್ಗಕ್ಕೆ ಹೋಗಿ ಅಸ್ತ್ರಗಳನ್ನು ಪಡೆದು ಬಂದಿರುವುದು ಎಲ್ಲವನ್ನೂ ತಿಳಿದುಕೊಂಡನು. ಬ್ರಾಹ್ಮಣ ಧೃತರಾಷ್ಟ್ರರುಗಳ ನಡುವೆ ನಡೆದ ಮಾತುಗಳನ್ನು ಶಕುನಿಯು ಕೇಳಿಸಿಕೊಂಡನು. ಕರ್ಣ ದುರ್ಯೋಧನರನ್ನು ಕಂಡು ಎಲ್ಲವನ್ನೂ ಅವರಿಗೆ ತಿಳಿಸಿದನು. ದುರ್ಯೋಧನನಿಗೆ ಅರ್ಜುನನ ಯಶಸ್ಸನ್ನು ಕೇಳಿ ಸಹಿಸಲಾಗಲಿಲ್ಲ, ಖಿನ್ನನಾದನು. ಕರ್ಣ ಶಕುನಿ ಇಬ್ಬರೂ ದುರ್ಯೋಧನನನ್ನು ಸಮಾಧಾನಪಡಿಸಿ ಈಗಿನ ಸ್ಥಿತಿಯಲ್ಲಿ ಪಾಂಡವರನ್ನು ಹೇಗಾದರೂ ಕಂಡು ಅವರ ಎದುರಿಗೆ ಅಟ್ಟಹಾಸದಿಂದ ರಾಜವೈಭವಗಳಿಂದ ಕೂಡಿ ನಮ್ಮ ಸಂಪತ್ತು ಸಿರಿ ಇವುಗಳನ್ನು ಪ್ರದರ್ಶಿಸೋಣ. ರಾಜ್ಯವನ್ನು ಕಳೆದುಕೊಂಡಿರುವ ಪಾಂಡವರ ದೇಹ ಮತ್ತು ಮನಸ್ಸು ಪರಿತಾಪ ಪಡುವಂತೆ ಮಾಡೋಣವೆಂದು ಹೇಳಿದರು. ಕರ್ಣ ಶಕುನಿಯರ ಮಾತುಗಳನ್ನು ಕೇಳಿ ದುರ್ಯೋಧನನಿಗೆ ಬಹಳ ಆನಂದವಾಯಿತು. ಪಾಂಡವರು ಜಟೆಯನ್ನು ಧರಿಸಿ ನಾರುಮಡಿಯನ್ನುಟ್ಟು ಅನಾಥರಂತೆ ಕಾಡುಗಳಲ್ಲಿ ಅಲೆಯುತ್ತಿರುವುದನ್ನು ನೋಡಿ ಸಂತೋಷ ಪಡಬೇಕೆಂದುಕೊಂಡನು. ದ್ವೈತವನಕ್ಕೆ ಹೋಗಲು ಒಂದು ಕಾರಣವನ್ನು ಯೋಚಿಸಿದನು. ಕರ್ಣನು ತಾನು ಒಂದು ಉಪಾಯವನ್ನು ಹೇಳುವುದಾಗಿ ಸೂಚಿಸಿದನು. ಈಗ ನಮ್ಮ ಹಸುಗಳು ದ್ವೈತವನದಲ್ಲಿವೆ. ಆ ಗೋವುಗಳನ್ನು ಸಂಧಿಸಲು ಘೋಷಯಾತ್ರೆಗೆ ಹೋಗೋಣವೆಂದು ನಿಮ್ಮ ತಂದೆಗೆ ಹೇಳೋಣ, ಅದಕ್ಕೆ ಅವನು ಸಮ್ಮತಿಸುವನು ಎಂದನು. ದುರ್ಯೋಧನ, ಶಕುನಿ, ಕರ್ಣ ಮೂವರೂ ಧೃತರಾಷ್ಟ್ರನ ಬಳಿಗೆ ಬಂದರು. ಮೊದಲು ಕುಶಲ ಪ್ರಶ್ನೆ ಮಾಡಿದರು. ಅವರುಗಳು ಅಲ್ಲಿರುವಾಗಲೇ ಮೊದಲೇ ಮಾಡಿದ್ದ ಯೋಜನೆಯಂತೆ ಸಮಂಗನೆಂಬ ಗೋಪಾಲನು ಧೃತರಾಷ್ಟ್ರನ ಬಳಿಗೆ ಬಂದು ಹೇಳಿದನು, ರಾಜ, ನಮ್ಮ ಗೋವುಗಳು ಈಗ ರಮಣೀಯ ಸ್ಥಳದಲ್ಲಿ ಇವೆ. ಅವುಗಳನ್ನು ಎಣಿಸಿ ವಿಭಾಗಿಸಿ ಗುರುತಿಸಲು ಈಗ ಕಾಲ ಉತ್ತಮವಾಗಿದೆ. ಆದುದರಿಂದ ಗೋವುಗಳ ಪರಿಶೀಲನೆಗೆ ನಿಮ್ಮ ಮಗ ದುರ್ಯೋಧನನನ್ನು ಕಳುಹಿಸಿಕೊಡಿರಿ ಎಂದನು.
ಆಗ ಧೃತರಾಷ್ಟ್ರನು ದುರ್ಯೋಧನಾದಿಗಳನ್ನು ಕುರಿತು ಹೇಳಿದನು, ಗೋರಕ್ಷಣೆ ಮಾಡಬೇಕಾದ್ದು ನ್ಯಾಯವೇ. ಈ ವಿಷಯದಲ್ಲಿ ನಾವು ಕೇವಲ ಗೋಪಾಲಕರನ್ನು ನಂಬಿ ಅವರಿಗೆ ಎಲ್ಲವನ್ನೂ ವಹಿಸುವುದು ಸರಿಯಲ್ಲ. ಆದರೆ ಈಗ ಪಾಂಡವರು ದ್ವೈತವನದಲ್ಲಿ ವಾಸಿಸುತ್ತಿದ್ದಾರೆಂದು ನನಗೆ ಸುದ್ದಿ ಬಂದಿದೆ. ನೀವು ಅಲ್ಲಿಗೆ ಹೋದರೆ ಏನಾದರೂ ಅಪರಾಧವೂ ಆಗಬಹುದು. ಯಾರು ಅಪರಾಧವೆಸಗಿದರೂ ಪಾಂಡವರು ನೀವೇ ಮಾಡುತ್ತೀರೆಂದು ಭಾವಿಸಬಹುದು. ಆದ್ದರಿಂದ ಒಬ್ಬ ನಂಬಿಕಸ್ಥನನ್ನು ಗೋಪರೀಕ್ಷೆಗೆ ಕಳುಹಿಸಿರಿ ಎಂದನು. ಶಕುನಿಯು ನಯವಾದ ಮಾತುಗಳಿಂದ ಧೃತರಾಷ್ಟ್ರನನ್ನು ಒಲಿಸಿಕೊಂಡನು. ತಾವು ಪಾಂಡವರನ್ನು ನೋಡಲು ಹೋಗುತ್ತಿಲ್ಲವೆಂದು ಹಸುಗಳ ಮೇಲ್ವಿಚಾರಣೆಗಾಗಿ ಅಲ್ಲಿ ಹೋಗುತ್ತಿರುವುದಾಗಿಯೂ ಹೇಳಿದನು. ಧೃತರಾಷ್ಟ್ರನು ದ್ವೈತವನಕ್ಕೆ ಹೋಗಲು ಅನುಮತಿ ಕೊಟ್ಟನು. ದುರ್ಯೋಧನ, ದುಶ್ಯಾಸನ, ಕರ್ಣ, ಶಕುನಿ, ದುರ್ಯೋಧನನ ಸಹೋದರರು, ಅವರುಗಳ ಪತ್ನಿಯರು, ಪರಿವಾರದವರು, ದಾಸಿಯರು ಘೋಷಯಾತ್ರೆಗೆ ರಥಗಳಲ್ಲಿ ಕುಳಿತು ಹೊರಟರು. ಎಲ್ಲರೂ ಪ್ರಯಾಣ ಮಾಡಿ ದ್ವೈತ ಸರೋವರದ ಬಳಿ ಬಿಡಾರ ಮಾಡಿದರು. ಜಲ ಸಮೃದ್ಧಿಯಿದ್ದ ಕಡೆ ಸೇವಕರು ತಾತ್ಕಾಲಿಕವಾದ ಗುಡಾರಗಳನ್ನು ಕಟ್ಟಿದರು. ರಾಜನು ಸಾವಿರಾರು ಹಸುಗಳನ್ನು ಪರೀಕ್ಷಿಸಿ ವಿಭಾಗ ಮಾಡಿದನು. ಹಾಗೆಯೇ ಕರುಗಳನ್ನು ಗುರುತಿಸಲಾಯಿತು. ಹಸು ಕರುಗಳ ಸಂಖ್ಯೆಯನ್ನು ಸೇವಕರ ಮೂಲಕ ಸಂಗ್ರಹಿಸಲಾಯಿತು. ಹಸು ಕರುಗಳಿಗೆ ರಾಜಮುದ್ರೆಯನ್ನು ಒತ್ತಿದರು. ನಂತರ ಎಲ್ಲರೂ ಸಂತೋಷದಿಂದ ಅಲ್ಲೆಲ್ಲ ವಿಹರಿಸುತ್ತಾ ಕಾಲ ಕಳೆದರು. ಅಂತಃಪುರದ ಸ್ತ್ರೀಯರೊಡಗೂಡಿ ದುರ್ಯೋಧನನು ಗಾನ, ನೃತ್ಯ, ವಾದ್ಯ, ನಟನಗಳನ್ನು ನೋಡಿ ಕೇಳಿ ಆನಂದಿಸಿ ಆ ಕಲಾವಿದರುಗಳಿಗೆ ಪಾರಿತೋಷಕಗಳನ್ನು, ಹಣವನ್ನು ಕೊಟ್ಟನು. ತನ್ನ ಅನುಯಾಯಿಗಳೊಡನೆ ಕಾಡಿನಲ್ಲಿ ಬೇಟೆಯಾಡುತ್ತಾ ಕೋಣ, ಜಿಂಕೆ, ಹಂದಿ, ಆನೆಗಳನ್ನು ಬೇಟೆಯಾಡಿದನು. ಹಸುವಿನ ಹಾಲು, ಹಣ್ಣುಗಳು, ಜೇನು ಎಲ್ಲವನ್ನೂ ಆಸ್ವಾದಿಸುತ್ತಾ ಸುಖದಿಂದ ಕಾಲ ಕಳೆದನು. ಓಡಾಡುತ್ತಾ ದ್ವೈತವನದ ಬಳಿಗೆ ಬಂದನು. ಅಲ್ಲಿ ಧರ್ಮರಾಜನು ದ್ರೌಪದಿಯೊಡನೆ ಸೇರಿ ಸಾಧ್ಯಸ್ಕ ಎಂಬ ಯಜ್ಞವನ್ನು ಆಚರಿಸುತ್ತಿದ್ದನು. ದುರ್ಯೋಧನನ ಪರಿವಾರದವರು ದ್ವೈತವನಕ್ಕೆ ಪ್ರವೇಶಿಸಲು ಪ್ರಯತ್ನಪಟ್ಟರು. ಅಲ್ಲಿದ್ದ ಗಂಧರ್ವರು ಅವರನ್ನು ತಡೆದರು. ಆ ಸಮಯದಲ್ಲಿ ಗಂಧರ್ವರಾಜನು ಅಪ್ಸರಿಯರೊಡನೆ ಕ್ರೀಡೆಯಾಡುತ್ತಿದ್ದನು. ದ್ವೈತವನಕ್ಕೆ ತನ್ನ ಕಡೆಯವರಿಗೆ ಪ್ರವೇಶವು ಸಿಗದೇ ಇದ್ದುದು ದುರ್ಯೋಧನನಿಗೆ ತಿಳಿಯಿತು. ತನ್ನ ಸೈನಿಕರನ್ನು ಕಳುಹಿಸಿ ಗಂಧರ್ವರನ್ನು ಅಲ್ಲಿಂದ ಓಡಿಸುವಂತೆ ಆಜ್ಞಾಪಿಸಿದನು. ದುರ್ಯೋಧನನ ಕಡೆಯ ಯೋಧರು ಗಂಧರ್ವರೊಡನೆ ಕಾಳಗಕ್ಕೆ ನಿಂತರು. ದುರ್ಯೋಧನನ ಸೈನಿಕರು ಗಂಧರ್ವರಾಜನ ಸೈನಿಕರನ್ನು ಕೊಂದರು. ಗಂಧರ್ವರು ತಮ್ಮ ರಾಜ ಚಿತ್ರಸೇನನಿಗೆ ವಿಷಯ ತಿಳಿಸಿದರು. ಅವನು ಪ್ರಬಲರಾಗಿದ್ದ ತನ್ನ ಸೈನಿಕರನ್ನು ಕೌರವ ಸೇನೆಯ ಕಡೆಗೆ ಕಳುಹಿಸಿದನು. ಗಂಧರ್ವರ ಪೆಟ್ಟುಗಳನ್ನು ಕೌರವರ ಸೈನಿಕರು ತಡೆದುಕೊಳ್ಳಲಾಗಲಿಲ್ಲ. ಅವರೆಲ್ಲರೂ ದಿಕ್ಕಾಪಾಲಾಗಿ ಓಡಿಹೋದರು. ಕರ್ಣನು ಧನುಸ್ಸನ್ನು ಹಿಡಿದು ಗಂಧರ್ವ ಸೈನಿಕರನ್ನು ಎದುರಿಸಿ ನಿಂತನು. ನೂರಾರು ಗಂಧರ್ವರನ್ನು ಹೊಡೆದು ಕೊಂದು ಕೆಳಕ್ಕೆ ಉರುಳಿಸಿದನು.
ಆಗ ಚಿತ್ರಸೇನನು ತನ್ನ ಸೈನಿಕರನ್ನು ಬರಮಾಡಿಕೊಂಡು ಅವರನ್ನು ಯುದ್ಧಕ್ಕೆ ಕಳುಹಿಸಿದನು. ತಾನು ಯುದ್ಧ ಮಾಡಲು ಬಂದು ತನ್ನ ಮಾಯಾ ಯುದ್ಧವನ್ನು ಪ್ರದರ್ಶಿಸಿದನು. ಅನೇಕ ಗಂಧರ್ವರು ಏಕಕಾಲದಲ್ಲಿ ಕರ್ಣನ ಮೇಲೆ ಎರಗಿದರು. ಗಂಧರ್ವರ ಏಟುಗಳನ್ನು ತಡೆಯಲಾರದೆ ಕರ್ಣನು ತನ್ನ ರಕ್ಷಣೆಗಾಗಿ ಯುದ್ಧ ಭೂಮಿಯನ್ನು ಬಿಟ್ಟು ಹೊರಟನು. ಅವನ ಸೈನಿಕರು ಅವನನ್ನು ಹಿಂಬಾಲಿಸಿ ಪಲಾಯನ ಮಾಡಿದರು. ದುರ್ಯೋಧನನನ್ನು ಗಂಧರ್ವರು ಮುತ್ತಿದರು. ಅವನ ರಥ, ಸಾರಥಿ, ಕುದುರೆಗಳನ್ನು ಧ್ವಂಸ ಮಾಡಿ ಅವನನ್ನು ಅನಾಥನಂತೆ ಮಾಡಿ ಭೂಮಿಯ ಮೇಲೆ ಬೀಳಿಸಿದರು. ಚಿತ್ರಸೇನನು ಅವನನ್ನು ಸೆರೆ ಹಿಡಿದನು. ಹಾಗೆಯೇ ಗಂಧರ್ವರೆಲ್ಲರೂ ಸೇರಿ ದುಶ್ಯಾಸನ, ದುರ್ಯೋಧನನ ಅಂತಃಪುರ ಸ್ತ್ರೀಯರು ಎಲ್ಲರನ್ನೂ ಸೆರೆ ಹಿಡಿದರು. ಕೆಲವು ಜನ ಕೌರವ ಸೈನಿಕರು ತಮ್ಮ ರಕ್ಷಣೆಗಾಗಿ ಪಾಂಡವರ ಬಳಿಗೆ ಬಂದರು. ಪಾಂಡವರಿಗೆ ಶರಣಾಗತರಾದರು. ದುರ್ಯೋಧನನು ಗಂಧರ್ವರಾಜನಾದ ಚಿತ್ರಸೇನನ ಸೆರೆಯಲ್ಲಿ ಇರುವುದಾಗಿ ಹೇಳಿ ಅವನನ್ನು ಬಿಡಿಸಿಕೊಡಬೇಕಾಗಿ ಪಾಂಡವರನ್ನು ಪ್ರಾರ್ಥಿಸಿದರು. ಭೀಮನು ಆ ಸೈನಿಕರನ್ನು ದುರ್ಯೋಧನನನ್ನು ಹೀಯಾಳಿಸಿ ಅವಮಾನವಾಗುವಂತಹ ಮಾತುಗಳನ್ನಾಡಿದನು. ಧರ್ಮರಾಜನು ಭೀಮನನ್ನು ಸುಮ್ಮನೆ ಇರಲು ಹೇಳಿ ದುರ್ಯೋಧನನ ಸಹಾಯಕ್ಕೆ ತನ್ನ ತಮ್ಮಂದಿರನ್ನು ಕಳುಹಿಸಿದನು. ನಾಲ್ವರು ಪಾಂಡವರಿಗೂ ಗಂಧರ್ವರಿಗೂ ಯುದ್ಧವು ಪ್ರಾರಂಭವಾಯಿತು. ಘೋರ ಯುದ್ಧ ನಡೆಯಿತು. ಚಿತ್ರಸೇನನು ಯುದ್ಧ ಮಾಡಿ ಆಯಾಸಗೊಂಡಿದ್ದನು. ಅರ್ಜುನನು ತನ್ನ ಸಹೋದರರೊಡನೆ ಚಿತ್ರಸೇನನ ಬಳಿಗೆ ಬಂದನು. ಕುಶಲ ಪ್ರಶ್ನೆಗಳ ನಂತರ ಅರ್ಜುನನು ಚಿತ್ರಸೇನನನ್ನು ಅವನ ಸೆರೆಯಲ್ಲಿರುವ ದುರ್ಯೋಧನನನ್ನು ವಿಮುಕ್ತಿಗೊಳಿಸಬೇಕೆಂದು ಕೇಳಿದನು. ಚಿತ್ರಸೇನನು ಧರ್ಮರಾಯನ ಸಲಹೆಯನ್ನು ಕೇಳಿದನು. ಧರ್ಮರಾಜನು ದುರ್ಯೋಧನನನ್ನು ಬಿಡುಗಡೆ ಮಾಡಬೇಕೆಂದು ಚಿತ್ರಸೇನನನ್ನು ಪ್ರಾರ್ಥಿಸಿದನು. ಚಿತ್ರಸೇನನು ಅದಕ್ಕೆ ಒಪ್ಪಿ ದುರ್ಯೋಧನಾದಿಗಳನ್ನು ಸೆರೆಯಿಂದ ಬಿಡಿಸಿದನು. ನಂತರ ಅಪ್ಸರ ಸ್ತ್ರೀಯರೊಡನೆ ಸ್ವರ್ಗಕ್ಕೆ ಪ್ರಯಾಣ ಮಾಡಿದನು. ದುರ್ಯೋಧನನಿಗೆ ಯುಧಿಷ್ಠಿರನು ಹೇಳಿದನು, ದುರ್ಯೋಧನ, ಮತ್ತೆ ಎಂದಿಗೂ ಇಂಥ ದುಸ್ಸಾಹಸವನ್ನು ಮಾಡಬೇಡ. ನಿನಗೆ ಒಳ್ಳೆಯದಾಗಲಿ. ಈಗಲೇ ಹೋಗಿ ಊರು ಸೇರಿಕೋ, ದ್ವೇಷವನ್ನು ಬಿಡು ಎಂದನು. ದುರ್ಯೋಧನನು ಧರ್ಮರಾಜನಿಗೆ ನಮಸ್ಕರಿಸಿ ತನ್ನ ಕಡೆಯವರೊಡನೆ ಅಲ್ಲಿಂದ ಹೊರಟನು. ನಾಚಿಕೆ ಮತ್ತು ಅವಮಾನಗಳು ಅವನನ್ನು ಖಿನ್ನನನ್ನಾಗಿ ಮಾಡಿದ್ದವು. ಆದರೂ ತನ್ನ ತಪ್ಪು ಅವನಿಗೆ ಅರಿವಾಗಿರಲಿಲ್ಲ. ಅದಕ್ಕಾಗಿ ಪಶ್ಚಾತ್ತಾಪ ಪಡಲೂ ಇಲ್ಲ. ರಥದಲ್ಲಿ ಕುಳಿತು ಹಸ್ತಿನಾಪುರಕ್ಕೆ ಹೊರಟನು. ಅವನ ಪರಿವಾರದವರು ಅವನನ್ನು ಅನುಸರಿಸಿ ಹೊರಟರು. ಸ್ವಲ್ಪ ದೂರ ಪ್ರಯಾಣ ಮಾಡಿದ ನಂತರ ಅಲ್ಲಿಗೆ ಕರ್ಣನು ಬಂದನು. ದುರ್ಯೋಧನನನ್ನು ಕಂಡು ಅವನನ್ನು ಅಭಿನಂದಿಸಿದನು. ಗಂಧರ್ವರನ್ನು ದುರ್ಯೋಧನನು ಸೋಲಿಸಿ ಬಂದಿದ್ದಾನೆಂದುಕೊಂಡನು. ದುರ್ಯೋಧನನು, ಕರ್ಣ, ನಿನ್ನ ಮಾತನ್ನು ಕೇಳಿ ನನಗೆ ಕೋಪ ಬರುವುದಿಲ್ಲ. ಏಕೆಂದರೆ ನಡೆದ ವಿಚಾರವು ನಿನಗೆ ಇನ್ನೂ ತಿಳಿದಿಲ್ಲ.
ಗಂಧರ್ವರಿಗೂ ನಮಗೂ ನಡೆದ ಯುದ್ಧದಲ್ಲಿ ನಾವು ಸೋತೆವು. ನಾನು ಅವರಿಂದ ಸೆರೆ ಹಿಡಿಯಲ್ಪಟ್ಟೆನು. ಭೀಮ, ಅರ್ಜುನ, ನಕುಲ, ಸಹದೇವರು ಗಂಧರ್ವರನ್ನು ಆಕ್ರಮಿಸಿ ಅವರನ್ನು ಸೋಲಿಸಿದರು. ಚಿತ್ರಸೇನನು ಅರ್ಜುನನೊಡನೆ ಕುಶಲ ಪ್ರಶ್ನೆ ಮಾಡಿದನು. ಗಂಧರ್ವನು ನಾವುಗಳು ಪಾಂಡವರನ್ನು ದ್ರೌಪದಿಯನ್ನು ಅವಮಾನಗೊಳಿಸಲೆಂದೇ ದ್ವೈತವನಕ್ಕೆ ಬಂದಿದ್ದ ವಿಚಾರವನ್ನು ಚಿತ್ರಸೇನನು ಅರ್ಜುನನಿಗೆ ತಿಳಿಸಿದನು. ನನ್ನನ್ನು ಅವರುಗಳು ಯುಧಿಷ್ಠಿರನಿಗೆ ಒಪ್ಪಿಸಿಬಿಟ್ಟರು. ಅಂತಃಪುರದ ಸ್ತ್ರೀಯರ ಎದುರಿಗೆ ನನ್ನನ್ನು ಯುಧಿಷ್ಠಿರನ ಪಾದದಡಿಯಲ್ಲಿ ಹಾಕಿದರು. ಪಾಂಡವರು ನಾವುಗಳು ಅವರಿಗೆ ಅಷ್ಟು ತೊಂದರೆ ಕೊಟ್ಟಿದ್ದರೂ ಅದನ್ನೆಲ್ಲ ಮರೆತು ನನಗೆ ಜೀವದಾನ ಮಾಡಿ ಕಳುಹಿಸಿದರು. ಈಗ ನಾನು ಹೇಳುವ ಮಾತನ್ನು ಕೇಳಿರಿ. ನೀವೆಲ್ಲರೂ ಹಸ್ತಿನಾಪುರಕ್ಕೆ ಹಿಂತಿರುಗಿರಿ. ನಾನು ಹಸ್ತಿನಾಪುರಕ್ಕೆ ಪುನಃ ಬರುವುದಿಲ್ಲ. ನಾನು ದುಷ್ಕಾರ್ಯವನ್ನು ಮಾಡಿದ್ದೇನೆ. ಆದರೂ ನನಗೆ ಪಾಂಡವರು ಮರುಕ ತೋರಿಸಿದರು. ದುಶ್ಯಾಸನನು ಕುರುರಾಜ್ಯವನ್ನು ಆಳಲಿ, ನನಗೆ ಇನ್ನು ರಾಜ್ಯಭಾರ ಬೇಕಿಲ್ಲ ಎಂದನು. ಕರ್ಣನು ದುರ್ಯೋಧನನನ್ನು ಸಮಾಧಾನಪಡಿಸಲು ಯತ್ನಿಸಿದನು. ದುರ್ಯೋಧನನು ಯಾರ ಮಾತನ್ನೂ ಕೇಳದೆ ಪ್ರಾಯೋಪವೇಶ ಮಾಡಿ ಪ್ರಾಣ ಬಿಡಲು ನಿಶ್ಚಯಿಸಿ ಅಲ್ಲಿಯೇ ಕುಳಿತನು. ಕರ್ಣನು ದುರ್ಯೋಧನನನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದನು. ಆದರೆ ಅದು ಯಾವ ಪರಿಣಾಮವನ್ನೂ ಬೀರಲಿಲ್ಲ. ಆ ರಾತ್ರಿ ಹಾಗೆಯೇ ಕಳೆಯಿತು. ಮಾರನೆಯ ದಿನ ಪುನಃ ಕರ್ಣನು ದುರ್ಯೋಧನನನ್ನು ಕುರಿತು ಪಾಂಡವರ ಹದಿಮೂರು ವರ್ಷಗಳ ವನವಾಸ ಕಳೆದ ನಂತರ ಅವರನ್ನು ಯುದ್ಧದಲ್ಲಿ ತಾನು ಜಯಿಸಿ ದುರ್ಯೋಧನನನ್ನು ರಾಜನನ್ನಾಗಿ ಮಾಡಿ ಪಾಂಡವರನ್ನು ದುರ್ಯೋಧನನ ವಶಕ್ಕೆ ಒಪ್ಪಿಸುವುದಾಗಿ ಶಪಥ ಮಾಡಿದನು. ದುರ್ಯೋಧನನು ಪಾಂಡವರನ್ನು ಜಯಿಸಲೇಬೇಕೆಂದು ನಿಶ್ಚಯಿಸಿಕೊಂಡನು. ಎಲ್ಲರೂ ಹಸ್ತಿನಾಪುರಕ್ಕೆ ಹೊರಟರು. ಸೈನ್ಯದೊಡನೆ ಕೌರವರು ಹಸ್ತಿನಾಪುರವನ್ನು ಪ್ರವೇಶಿಸಿದರು. ಹೀಗಿರಲು ಒಂದು ದಿನ ಭೀಷ್ಮನು ದುರ್ಯೋಧನನನ್ನು ಸಂಧಿಸಿ ಅವನಿಗೆ ಹೇಳಿದನು, ನೀನು ಘೋಷಯಾತ್ರೆಯ ನೆಪದಲ್ಲಿ ಪಾಂಡವರನ್ನು ಭೇಟಿ ಮಾಡಲು ಹೋಗಿದ್ದುದರ ಫಲವಾಗಿ ನೀನು ಗಂಧರ್ವರಿಂದ ಬಂಧಿತನಾಗಿ ಧರ್ಮಾತ್ಮರಾದ ಪಾಂಡವರಿಂದಲೇ ಬಿಡುಗಡೆ ಹೊಂದಿದೆ. ಗಂಧರ್ವರಿಗೆ ಹೆದರಿ ಕರ್ಣನು ರಣರಂಗದಿಂದಲೇ ಪಲಾಯನ ಮಾಡಿದನು. ಈಗ ನಿನಗೆ ಆ ಸೂತಪುತ್ರ ಕರ್ಣನ ಪರಾಕ್ರಮ ಎಷ್ಟೆಂದು ತಿಳಿದಿರಬೇಕು. ನೀನು ಪಾಂಡವರೊಂದಿಗೆ ಸಂಧಿ ಮಾಡಿಕೊಳ್ಳುವುದು ಎಲ್ಲರಿಗೂ ಶ್ರೇಯಸ್ಕರ ಎಂದನು. ಭೀಷ್ಮನ ಮಾತನ್ನು ಕೇಳಿ ದುರ್ಯೋಧನನು ನಗುತ್ತಾ ಅಲ್ಲಿಂದ ಹೊರಟು ಹೋದನು. ತನ್ನ ಸಲಹೆಯನ್ನು ದುರ್ಯೋಧನನು ತಿರಸ್ಕರಿಸಿದ್ದರಿಂದ ಭೀಷ್ಮನಿಗೆ ನಾಚಿಕೆಯಾಯಿತು. ಭೀಷ್ಮನು ತನ್ನ ಪರಾಕ್ರಮದ ಬಗ್ಗೆ ಅಲ್ಲಗಳೆದದ್ದನ್ನು ನಿರ್ಲಕ್ಷಿಸಿ ಕರ್ಣನು ತಾನು ಪಾಂಡವರನ್ನು ಗೆದ್ದು ದುರ್ಯೋಧನನಿಗೆ ಇಡೀ ಭೂಮಂಡಲವನ್ನು ದಕ್ಕಿಸಿಕೊಡುವುದಾಗಿ ಹೇಳಿ ದುರ್ಯೋಧನನನ್ನು ಸಂತೋಷಪಡಿಸಿದನು. ಮುಂದೆ ಒಂದು ದಿನ ದುರ್ಯೋಧನನಿಗೆ ಹೇಳಿ ರಥವನ್ನೇರಿ ದಿಗ್ವಿಜಯಕ್ಕಾಗಿ ಹೊರಟನು.